ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ನನ್ನ ಎಲ್ಲ ಮಾಧ್ಯಮ ವೃಂದದವರಿಗೆ ನಾನು ಮೊದಲನೇದಾಗಿ ಜೈ ಭೀಮ್ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶಿರಾ ತಾಲೂಕು ಅಧ್ಯಕ್ಷರಾದಂಥ ರವಿ ಅವರು, ಹಾಗೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದಂಥ ರಮೇಶ್ ಪಿಳ್ಳೆಕೆರೆನಹಳ್ಳಿ ಅವರು, ನಾನು ಭಾರತೀಯ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಾಕ್ಟರ್ ಪ್ರಕಾಶ್ ಬೇರೆ ಅವರಂತೇಳಿ. ಸೊ ಇವತ್ತಿನ ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ನಮ್ಮ ಭಾರತೀಯ ದಲಿತ ಸಂಘರ್ಷ ಸಮಿತಿಯಿಂದ ದಿನಾಂಕ 20-6-2025ರಂದು ಶಿವಮೊಗ್ಗದ ಶುಭಮಂಗಳ ಕಲ್ಯಾಣ ಮಂಟಪದಲ್ಲಿ 101 ಜೋಡಿಯ ವಿವಾಹವನ್ನು ನಾವು ಏರ್ಪಡಿಸಿದ್ದೇವೆ. ಈ ಒಂದು ವಿವಾಹ ಮಹೋತ್ಸವಕ್ಕೆ ಎಲ್ಲ ಸರ್ವಧರ್ಮದ ವಿವಾಹಿತರನ್ನು ನಾವು ಆಹ್ವಾನಿಸಿದ್ದೇವೆ. ಈಗಾಗಲೇ ಈ ಒಂದು ವಿವಾಹ ಕಾರ್ಯಕ್ರಮಕ್ಕೆ 20 ಜೋಡಿಗಳು ಹೆಸರುಗಳನ್ನು ನೋಂದಾಯಿಸಿದ್ದಾರೆ. ಇನ್ನೂ 9 ದಿನಗಳ ಕಾಲಾವಕಾಶ ಇರೋದ್ರಿಂದ ಇನ್ನೂ ಎಷ್ಟು ಜೋಡಿಗಳು ಬರ್ತವೆ ನೋಡಿಬಿಟ್ಟು ನಾವು ಈ ಒಂದು ವಿವಾಹ ಕಾರ್ಯಕ್ರಮದಲ್ಲಿ ಆಗಮಿಸುವಂಥ ವಧುವರರಿಗೆ ಉಚಿತ ತಾಳಿ ಮತ್ತು ಕಾಲುಂಗುರ ಮತ್ತು ಬಟ್ಟೆ ಮತ್ತು ಹಾರ, ಅದರ ಜೊತೆಯಲ್ಲಿ ಅವರಿಗೆ 19ನೇ ತಾರೀಕು ರಾತ್ರಿ ಬಂದು ಉಳ್ಕೊಳ್ಳೋಂಥವ್ರಿಗೆ ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆ, ರೂಮ್ನ ವ್ಯವಸ್ಥೆಯೂ ಕೂಡ ನಾವು ಮಾಡಿರ್ತೀವಿ. ಉಚಿತವಾಗಿ ಎಲ್ಲರಿಗೂ ಕೂಡ ಈ ಸಾಮೂಹಿಕ ವಿವಾಹದಲ್ಲಿ ಅವಕಾಶವನ್ನು ಕಲ್ಪಿಸಿದ್ವಿ. ಈ ಒಂದು ವಿವಾಹ ಮಹೋತ್ಸವಕ್ಕೆ ಮಾನ್ಯ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಬರ್ತಾಯಿದ್ದಾರೆ. ಹಾಗೆ ಜಮೀರ್ ಅಹಮದ್ ಸರ್ ಕೂಡ ಬರ್ತಾಯಿದ್ದಾರೆ. ಹಾಗೆ ಶಿವಮೊಗ್ಗದ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪರವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಮಾಜಿ ಮಂತ್ರಿಗಳು, ಜನಪ್ರಿಯ ಮಂತ್ರಿಗಳಾದಂಥ ಎಚ್ ಆಂಜನೇಯ ಸಾಹೇಬ್ರವರು ಬರ್ತಾಯಿದ್ದಾರೆ. ಮಾಜಿ MP ಗಳಾದಂಥ ಚಂದ್ರಪ್ಪನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಹಾಗೆ ನಮ್ಮ ಆದಿ ಜಾಂಬವ ನಿಗಮದ ಅಧ್ಯಕ್ಷರಾದಂಥ GS Manjunath ಅವರು, ಆಮೇಲೆ ಲಿಡ್ಕರ್ ಅಧ್ಯಕ್ಷರಾದಂಥ ಮುಂಡ್ರಿಗಿ ನಾಗರಾಜ್ ಅವರು, ಇನ್ನೂ ಗಣ್ಯಾತಿ ಗಣ್ಯರು ಕೂಡ ಈ ಒಂದು ವಿವಾಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ವಿವಾಹ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಯಾವುದೇ ಜಾತಿ ಜನಾಂಗದ ಭಿನ್ನ ಭೇದ ಇಲ್ಲದೆ ನಾವು ಹಿಂದೂ, ಕ್ರೈಸ್ತ, ಮುಸಲ್ಮಾನರು ಎಲ್ಲರಿಗೂ ಕೂಡ ಮುಕ್ತವಾದ ಒಂದು ಅವಕಾಶವನ್ನು ಈ ವೇದಿಕೆಯಲ್ಲಿ ಮಾಡಿಕೊಡ್ತಾ ಇದ್ದೀವಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಇದು ಡಾಕ್ಯುಮೆಂಟ್ ಏನು ಕೊಡ್ಬೇಕು ಸರ್?
ಡಾಕ್ಯುಮೆಂಟ್ಸು ಆಧಾರ್ ಕಾರ್ಡು ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ಏಜ್ ಪ್ರೂಫ್ ಸರ್ಟಿಫಿಕೇಟು ಮತ್ತು ಎರಡನೇ ವಿವಾಹ ಆಗುವಂಥವ್ರಿಗೆ ಇಲ್ಲಿ ಅವಕಾಶವನ್ನು ಮಾಡಿಕೊಡೋದಿಲ್ಲ.
ಭಾರತೀಯ ದಲಿತ ಸಂಘ ಸಮಿತಿಯ ಶಿರಾ ತಾಲೂಕು ಅಧ್ಯಕ್ಷ ರವಿ ಅಂತೇಳಿ. ನಮ್ಮ ಅಧ್ಯಕ್ಷ ಅಂದಂಗೆ ಈಗ 2025 20ನೇ ತಾರೀಕು 6ನೇ ತಿಂಗಳು ಅಂದರೊಂದು ಶಿವಮೊಗ್ಗದಲ್ಲಿ ಸಾಮೂಹಿಕ ಮದುವೆ ನಡೀತಾ ಇದೆ. ಅದರಿಂದ ದಯವಿಟ್ಟು ಎಲ್ಲರೂ ಶಿರಾ ತಾಲೂಕಿನಲ್ಲಿ ಏನು ಎಲ್ಲ ಜಾತಿ ಜನಾಂಗದವ್ರು ಏನಿದ್ರು ನಮ್ಗೆ ನಮ್ಮ ನಂಬರ್ಗೆ ಸಂಪರ್ಕಿಸಿದರೆ ನಾವು ಸಮೇತ ನೋಂದಾಯಿಸ್ತೀವಿ ಅಂತೇಳಿ ಕೇಳಿ ಸಹಕಾರ ಮಾಡ್ತೀವಿ ಅಂತೇಳಿ ಕೇಳ್ತೀವಿ.